ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಅಪ್ಪ ನನ್ನ ಆಕಾಶ ನನ್ನ ಕನಸುಗಳ ಹಕ್ಕಿ ಅನ್ನೋ ಒಂದು ಬರಹ ಇದೆಯಲ್ಲ, ಅದರ ಕೆಲವು ಆಯ್ದ ಭಾಗಗಳನ್ನು ನೋಡ್ತಾ ಇದ್ದೀವಿ. ಇದು ನಿಜಕ್ಕೂ ಒಬ್ಬ ತಂದೆಯ ಬಗ್ಗೆ ತುಂಬಾನೇ ವೈಯಕ್ತಿಕವಾದ, ಆ ಭಾವನಾತ್ಮಕವಾದ ಚಿತ್ರಣ ಅಂತ ಹೇಳಬಹುದು. ನಮ್ಮ ಇವತ್ತಿನ ಒಂದು ಉದ್ದೇಶ ಏನಂದ್ರೆ, ಈ ಬರಹದಲ್ಲಿ ಲೇಖಕರು ತಮ್ಮ ತಂದೆಯ ಪ್ರಭಾವವನ್ನ ವಿವರಿಸೋಕೆ ಬಳಸಿದ್ರಲ್ಲ ಆ ರೂಪಕಗಳು, ಅದರ ಹಿಂದಿನ ಆಳವಾದ ಅರ್ಥಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ.
ಹ್ಮ್
ಶುರುವಲ್ಲೇ ಒಂದು ಗಮನ ಸೆಳೆಯೋ ಸಾಲಿದೆ, ಅಪ್ಪ ಅಂದ್ರೆ ಆಕಾಶ. ಇದು ಕೇಳೋಕೆ ಸರಳ ಅನ್ಸಿದ್ರೂ ಲೇಖಕರು ಹೇಳ್ತಾರೆ, ನಾನು ನಾನಾಗೋದಕ್ಕೆಲ್ಲ ಈ ಆಕಾಶ ಸಾನ್ನಿಧ್ಯವೇ ಕಾರಣ ಅಂತ. ಇದ್ರ ನಿಜವಾದ ಶಕ್ತಿ ಎಲ್ಲಿದೆ? ಆ, ಹೇಗೆ ಅರ್ಥೈಸ್ಕೊಳ್ಬಹುದು ಇದನ್ನ?
ಹೌದು, ನೀವು ಹೇಳಿದ್ದು ತುಂಬಾ ಮುಖ್ಯವಾದ ಪಾಯಿಂಟ್. ಈ ಆಕಾಶ ಅನ್ನೋ ರೂಪಕ ಇದೆಯಲ್ಲ, ಇದು ಕೇವಲ ಆ ವಿಸ್ತಾರ ಅಥವಾ ಒಂದು ರೀತಿಯ ರಕ್ಷಣೆ ಅದನ್ನಷ್ಟೇ ಸೂಚಿಸಲ್ಲ. ಅದಕ್ಕಿಂತ ಹೆಚ್ಚಾಗಿ, ಅಂದರೆ ಮಗುವಿನ ಅಸ್ತಿತ್ವಕ್ಕೆ ಒಂದು ಆಧಾರ, ಅದರ ಬೆಳವಣಿಗೆಗೆ ಬೇಕಾದ ಒಂದು ಮುಕ್ತವಾದ ಅವಕಾಶ ಇದೆಯಲ್ಲ, ಅದನ್ನ ಕೊಡುವ ಒಂದು ಅಗೋಚರ ಶಕ್ತಿ ಅದು. ಸದಾ ಇರುವಂಥದ್ದು. ತಂದೆಯ ಸ್ವಂತ ಹಾರುವ ಕನಸುಗಳಿರ್ಬೋದು, ಆದರೆ ಆ ಆಕಾಶ ಅನ್ನೋದು ಮಗುವಿನ ಹಾರಾಟಕ್ಕೆ ಹೇಗೆ ನೆರವಾಯಿತು ಅನ್ನೋದಿಲ್ಲಿ ಗಮನಿಸಬೇಕಾದ ವಿಷಯ.
ನಿಜ ನಿಜ. ಹಾಗೇನೆ ಬರಹದಲ್ಲಿ ಇನ್ನೊಂದ್ ಕಡೆ ಬರುತ್ತೆ, ಅವನು ನಿಜಕ್ಕೂ ಹಾರ್ಲಿಲ್ಲ, ಆದ್ರೆ ನನಗೆ ಹಾರಲು ಕಲಿಸಿದ್ದ ಅಂತ. ಇದ್ರಲ್ಲಿ ಒಂದು ವಿಶೇಷವಾದ ಒಳನೋಟ ಇದೆ ಅಲ್ವಾ? ಇದು ಕೇವಲ ತಂದೆಯ ಒಂದು ಸ್ಯಾಕ್ರಿಫೈಸ್ ಕಥೆನಾ, ಅಥವಾ ಅದಕ್ಕೂ ಮೀರಿದ ಏನಾದ್ರೂ ಅರ್ಥ ಇದೆಯಾ?
ಖಂಡಿತವಾಗಿಯೂ.
ಆ ಕನಸುಗಳಿಂದ ಕಟ್ಟಿದ ಮನೆ, ಜೀವನದ ಪಾಠ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಹೇಗೆ ಇದಕ್ಕೆ ಸಂಬಂಧಪಡುತ್ತೆ?
ಖಂಡಿತ. ನೀವು ಹೇಳಿದ ಹಾಗೆ ಇದು ಕೇವಲ ತ್ಯಾಗ ಅಲ್ಲ, ಅದೊಂದು ರೀತಿ ಸಬಲೀಕರಣ ಅಂತ ಹೇಳಬಹುದು. ಎಂಪವರ್ಮೆಂಟ್. ಅಂದ್ರೆ ತಂದೆ ಕೇವಲ ಅವಕಾಶ ಕೊಟ್ಟಿದ್ದಲ್ಲ, ಅದಕ್ಕೆ ಬೇಕಾದ ಸಾಮರ್ಥ್ಯವನ್ನೂ ತುಂಬಿದ್ದಾರೆ. ಆ ಕನಸುಗಳಿಂದ ಕಟ್ಟಿದ ಮನೆ ಮತ್ತೆ ಜೀವನದ ಪಾಠಗಳು ಏನ್ ಸೂಚಿಸುತ್ತೆ ಅಂದ್ರೆ, ಅವರ ಬೆಂಬಲ ಬರೀ ಭೌತಿಕ ಅಗತ್ಯಗಳಿಗೆ ಸೀಮಿತ ಆಗಿರಲಿಲ್ಲ. ಅದರ ಆಚೆಗೆ ಮೌಲ್ಯಗಳು, ಬದುಕಿನ ಬಗ್ಗೆ ಒಂದು ದೃಷ್ಟಿಕೋನ, ಇದನ್ನೆಲ್ಲ ರೂಪಿಸೋ ಒಂದು ನೈತಿಕ ಮಾರ್ಗದರ್ಶನ ಕೂಡ ಅದಾಗಿತ್ತು ಅಂತ ಅನಿಸುತ್ತೆ.
ಹೌದು, ಈ ಬೆಂಬಲದ ಸ್ವರೂಪವನ್ನೇ ಲೇಖಕರು ಬೆನ್ನೆಲುಬು ಅಂತ ಕರೆದಿದ್ದಾರೆ. ಕುಗ್ಗುವಾಗ ಹತ್ತಿರ ಬಂದು ಹಾರುವಾಗ ಹೆಮ್ಮೆ ಪಡುವ ವ್ಯಕ್ತಿ ಅಂತಾರೆ. ಅಂದ್ರೆ ಅವರ ಇರುವಿಕೆ ಯಾವುದೇ ಕಂಡೀಷನ್ಸ್ ಇರ್ಲಿಲ್ಲ ಅಂತಾನಾ?
ಖಂಡಿತವಾಗಿಯೂ ಇಲ್ಲ. ಅದಕ್ಕೆ ಆ ಹೋಲಿಕೆ ನೋಡಿ, ಬಿಸಿಲಾದ್ರೂ ನೆರಳು, ಮಳೆಯಾದ್ರೂ ಛತ್ರಿ. ಇದು ಎಷ್ಟು ಚೆನ್ನಾಡಿಲೆ ಅಲ್ವಾ? ಅವರ ಸಪೋರ್ಟ್ ಅನ್ನೋದು ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗಿರಲಿಲ್ಲ. ಅದೊಂದು ನಿರಂತರವಾದ ಸ್ಥಿರವಾದ ಶಕ್ತಿ. ಕಷ್ಟ ಬಂದಾಗ ಧೈರ್ಯ ತುಂಬೋಕೆ, ಯಶಸ್ಸು ಸಿಕ್ಕಾಗ ಹಿನ್ನೆಲೆ ನಿಂತು ಸಂಭ್ರಮಿಸೋಕೆ ಆ ಬೆನ್ನೆಲುಬು ಸದಾ ಇತ್ತು ಅನ್ನೋದು ಲೇಖಕರ ಭಾವನೆ.
ಹ್ಮ್ ಆ ಬರಹದಲ್ಲಿ ಬರೋ ಒಂದು ಸಂಭಾಷಣೆಯ ತುಣುಕಿದೆಯಲ್ಲ, ಅದು ನಿಜಕ್ಕೂ ಮನಸ್ಸಿಗೆ ತಟ್ಟುತ್ತೆ. ಆ ಮಗುವಿನ ಪ್ರಶ್ನೆ, ಅಪ್ಪ ನೀನ್ ಎಂದೆಲ್ಲ ನನಗಾಗಿ ಇದೆಯಲ್ಲ ಅಂತ. ಅದಕ್ಕೆ ಆ ತಂದೆಯ ಉತ್ತರ, ಆ ಮಗು ಓಡುವುದನ್ನು ನೋಡಿದಾಗಲೇ ತಾನು ನಿಂತುಕೊಳ್ಳಬೇಕು, ಮಗು ಹಾರಬೇಕು ಅಂತ ಗೊತ್ತಾಯ್ತು ಅನ್ನುವಂಥದ್ದು. ಇದರ ಮಹತ್ವವೇನು?
ಅದ್ಭುತವಾದ ಮಾತದು. ಆ ಉತ್ತರದಲ್ಲಿ ಅದೆಷ್ಟು ನಿಸ್ವಾರ್ಥತೆ ಇದೆ, ಅದೆಷ್ಟು ಪ್ರಬುದ್ಧತೆ ಇದೆ ನೋಡಿ. ಮಗುವಿನ ಬೆಳವಣಿಗೆಗೆ ಸ್ವಾತಂತ್ರ್ಯ ಅನ್ನೋದು ಅತೀ ಅವಶ್ಯಕ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಪೋಷಕರ ಮನಸ್ಥಿತಿ ಅದು. ಮೊದಲು ಕೈ ಹಿಡಿದು ನಡೆಸೋ ಹಂತ ಇರತ್ತೆ, ಆಮೇಲೆ ರೆಕ್ಕೆ ಬಲಿತಾಗ ಸ್ವತಂತ್ರವಾಗಿ ಹಾರೋಕೆ ಬಿಡಬೇಕು. ಈ ಪರಿವರ್ತನೆ ಇದೆಯಲ್ಲ, ಅದರ ಸೂಕ್ಷ್ಮತೆ ಆ ಮಾತುಗಳಲ್ಲಿ ಕಾಣಿಸುತ್ತೆ. ಇದು ಕೇವಲ ಪ್ರೀತಿಯಷ್ಟೇ ಅಲ್ಲ, ಮಗುವಿನ ಸಾಮರ್ಥ್ಯದ ಮೇಲಿಟ್ಟಿರೋ ನಂಬಿಕೆ ಕೂಡ ಹೌದು.
ಹೌದು, ತುಂಬಾನೇ ಅರ್ಥಗರ್ಭಿತವಾಗಿದೆ. ಇನ್ನು ಲೇಖನದ ಕೊನೆಯಲ್ಲಿ ಬರುವ ರೂಪಕಗಳು, ಕನಸುಗಳ ಹಕ್ಕಿ, ತಾಳ್ಮೆಯ ಗುಡುಗು, ಮೌನದ ಹಾಡು, ಇವು ಆರಂಭದಲ್ಲಿ ಹೇಳಿದ ಆಕಾಶದ ಚಿತ್ರಣವನ್ನ ಹೇಗೆ ಪೂರ್ಣಗೊಳಿಸುತ್ತವೆ ಅಥವಾ ಅದನ್ನ ಇನ್ನಷ್ಟು ವಿಸ್ತರಿಸುತ್ತವಾ?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈ ಕೊನೆಯ ರೂಪಕಗಳಿದೆಯಲ್ಲ, ಅವು ಆ ಆಕಾಶದ ಒಂದು ಅಮೂರ್ತ ಕಲ್ಪನೆಗೆ ಮೂರ್ತ ರೂಪಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು. ಕನಸುಗಳ ಹಕ್ಕಿ ಅನ್ನೋದು ತಂದೆಯಿಂದ ಸಿಕ್ಕಿದ ಆ ಸ್ಫೂರ್ತಿ, ಆ ಆಶಯಗಳನ್ನು ಸೂಚಿಸಿದ್ರೆ, ತಾಳ್ಮೆಯ ಗುಡುಗು ಅವರ ಮೌನವಾದ ಆದರೆ ಗಟ್ಟಿಯಾದ ಶಿಸ್ತು, ಆ ಸ್ಥೈರ್ಯವನ್ನ ಪ್ರತಿನಿಧಿಸುತ್ತೆ. ಇನ್ನು ಮೌನದ ಹಾಡು, ಅದು ಹೇಳಲಾಗದ ಆದರೆ ಅನುಭವಕ್ಕೆ ಬರುವ ಆಳವಾದ ಪ್ರೀತಿ ಮತ್ತು ಬೆಂಬಲ ಅದರ ಸಂಕೇತ. ಸೊ ಇವೆಲ್ಲ ಸೇರಿ ಆ ಆಕಾಶದಂತಹ ತಂದೆಯ ವ್ಯಕ್ತಿತ್ವದ ಒಂದು ಬಹುಮುಖಿ ಚಿತ್ರಣವನ್ನ ನಮ್ಮ ಮುಂದೆ ಇಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಈ ಬರಹದಿಂದ ಏನ್ ತಿಳಿಬೋದು ಅಂದ್ರೆ, ತಂದೆಯ ಪಾತ್ರ ಅನ್ನೋದು ಕೇವಲ ಪಾಲನೆ ಪೋಷಣೆಗೆ ಸೀಮಿತವಾದದ್ದಲ್ಲ. ಅದೊಂದು ಪ್ರೇರಣೆ, ಅದೊಂದು ಬೆಂಬಲ, ಒಂದು ನಿಸ್ವಾರ್ಥ ಶಕ್ತಿ. ಲೇಖಕರು ಇದನ್ನ ಆಕಾಶ, ಕನಸುಗಳ ಹಕ್ಕಿ, ತಾಳ್ಮೆಯ ಗುಡುಗು, ಮೌನದ ಹಾಡು ಈ ರೀತಿಯ ಶ್ರೀಮಂತ ರೂಪಕಗಳ ಮೂಲಕ ಬಹಳ
ಹ್ಮ್ ಪರಿಣಾಮಕಾರಿಯಾಗಿ ಹಿಡಿದಿಟ್ಟಿದ್ದಾರೆ. ಹೌದು, ಖಂಡಿತವಾಗಿಯೂ. ಕೊನೆಯದಾಗಿ ಒಂದು ವಿಚಾರವನ್ನ ಹಂಚ್ಕೋಬೇಕನ್ಸುತ್ತೆ. ಈ ರೂಪಕಗಳು ನಮ್ಗೆಲ್ಲ ಒಂದು ವಿಷಯವನ್ನ ನೆನಪಿಸ್ತವೆ. ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವ ಶಕ್ತಿಗಳು ಯಾವಾಗ್ಲೂ ಕಣ್ಣಿಗೆ ಕಾಣುವಂತೆ ಇರಬೇಕಿಲ್ಲ ಅಥವಾ ದೊಡ್ಡ ದನಿಯಲ್ಲಿ ಮಾತಾಡಬೇಕಿಲ್ಲ. ಕೆಲವು ಸಲ ಅವು ಆಕಾಶದ ಹಾಗೆ ಮೌನವಾಗಿರ್ತವೆ, ವಿಸ್ತಾರವಾಗಿರ್ತವೆ, ಒಂದು ಅಡಿಪಾಯದ ಹಾಗೆ ಗಟ್ಟಿಯಾಗಿರ್ತವೆ. ಬಹುಶಃ ನಮ್ಮೆಲ್ಲರ ಬದುಕನ್ನ ರೂಪಿಸಿದ ಇಂಥ ಮೌನವಾದ ಆದರೆ ಆಳವಾದ ಪ್ರಭಾವಗಳು ಯಾವುವು ಅಂತ ಯೋಚಿಸೋಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನನ್ಗನ್ಸುತ್ತೆ.